ವೃತ್ತಗಳು ಈ ಒಂದು ಘಟಕದಲ್ಲಿ ಈಗಾಗಲೇ ನಾನು 10 ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಆ ಒಂದು ಘಟಕಕ್ಕೆ ಸಂಬಂಧಿಸಿದಂತೆ ಸ್ಪರ್ಶಕಗಳಂದ್ರೇನು, ವೃತ್ತಛೇದಕ ಅಂದ್ರೇನು ಅದರ ಬಗ್ಗೆ ವಿವರಣೆ ಕೊಟ್ಟೆ. ನೆಕ್ಸ್ಟ್ ಎರಡು ಪ್ರಮೇಯಗಳನ್ನು ಈಸಿಯಾಗಿ ಯಾವ ರೀತಿ ಬಿಡಿಸಬೇಕು ಅನ್ನೋದನ್ನು ಸಹ ನಾನು ತಮಗೆ ತಿಳಿಸ್ಕೊಟ್ಟಿದ್ದೇನೆ. ಈಗ ಮುಂದುವರಿದಂತೆ ವೃತ್ತಗಳು ಈ ಘಟಕ 10ನೇ ಘಟಕದ ಅಭ್ಯಾಸ 10.1ರ ಸಮಸ್ಯೆಗಳನ್ನು ಈ ದಿನ ನೋಡೋಣ. ವೃತ್ತವು ಹೊಂದಿರಬಹುದಾದಂಥ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಒಂದು ವೃತ್ತವು ಎಷ್ಟು ಸ್ಪರ್ಶಕಗಳನ್ನು ಹೊಂದಿರುತ್ತೆ? ವಿಚಾರ ಮಾಡಿದಾಗ ಒಂದು ವೃತ್ತವನ್ನು ನಾವು ಹಾಕಿದ್ವಿ ಅಂತಂದರೆ ನೋಡ್ರಿ, ಒಂದು ವೃತ್ತವನ್ನು ಹಾಕಿದಾಗ ಎಷ್ಟು ಸ್ಪರ್ಶಕಗಳಿರ್ತಾವ ಅಂದರೆ ನೋಡ್ರಿ, ಒಂದು ಹಾಕಿದೆ, ನೆಕ್ಸ್ಟ್ ಇನ್ನೊಂದು ಹಾಕ್ಬೋದು, ಮತ್ತೊಂದು ಹಾಕ್ಬೋದು, ಇನ್ನೊಂದು ಹಾಕ್ಬೋದು, ಈ ರೀತಿ ಹಾಕ್ಬೋದು, ಈ ರೀತಿ ಹಾಕ್ಬೋದು, ಈ ರೀತಿ ಹಾಕ್ಬೋದು, ಈ ರೀತಿ ಹಾಕ್ಬೋದು ಇತ್ಯಾದಿ. ಅಂದರೆ ವೃತ್ತವು ಹೊಂದಿರಬಹುದಾದ ಸ್ಪರ್ಶಕಗಳ ಸಂಖ್ಯೆ ಎಷ್ಟು ಅಂತಂದರೆ ಅಪರಿಮಿತ. ಉತ್ತರ ಏನು ಬರಿಬೇಕು? ಅಪರಿಮಿತ ಅಂತ ಬರಿಬೇಕು. ನೆಕ್ಸ್ಟ್ ಬಿಟ್ಟ ಸ್ಥಳ ತುಂಬಿರಿ ಇದೆ. ವೃತ್ತವನ್ನು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ. ವೃತ್ತವನ್ನು ಸ್ಪರ್ಶಕವೊಂದು ಛೇದಿಸುವ ಬಿಂದುಗಳ ಸಂಖ್ಯೆ. ಮಕ್ಕಳೇ, ಬಹಳಷ್ಟು ಈಸಿ ಇದೆ. ಸ್ಪರ್ಶಕ ನಾವು ಒಂದು ವೃತ್ತಕ್ಕೆ ಎಳೆದಿವಿ ಅಂತಂದ್ರೆ ಅದು ಕೇವಲ ಒಂದು ಬಿಂದುವಿನಲ್ಲಿ ಮಾತ್ರ ಏನಾಗುತ್ತೆ, ಟಚ್ ಆಗುತ್ತೆ. ಅಂದರೆ ಇಲ್ಲಿ ನಾವೇನು ಬರಿಬೇಕು? ಒಂದು ಮಾತ್ರ. ಉತ್ತರ ಒಂದು ಮಾತ್ರ. ವೃತ್ತವನ್ನು ಎರಡು ಬಿಂದುಗಳಲ್ಲಿ ಛೇದಿಸುವ ರೇಖೆಯೇ. ಒಂದು ವೃತ್ತವನ್ನು ಎರಡು ಬಿಂದುಗಳಲ್ಲಿ ನೋಡ್ರಿ, ನಾನು ಕೈಲಿಂದ ಹಾಕ್ತಾ ಇದ್ದೀನಿ, ಇದು ಕೈವಾರಿಟ್ಟು ಹಾಕಬೇಕು ನೋಡ್ರಿ, ಎರಡು ಬಿಂದುಗಳಲ್ಲಿ. ಅಂದಾಗ ಇದಕ್ಕೇನಂತೀವಿ ನಾವು? ನಿನ್ನೆ ತಾನೇ ನಾನು ವಿವರಣೆ ಕೊಟ್ಟಿದ್ದೇನೆ. ಇದಕ್ಕೆ ವೃತ್ತ ಛೇದಕ. ಇದಕ್ಕೇನಂತ ಕರಿತೀವಿ? ವೃತ್ತ ಛೇದಕ. ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಅಂತ ಕೇಳಿದ್ದಾರೆ. ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟಿರ್ತಾವ ಅಂತಂದರೆ ನೋಡ್ರಿ, ಅಪರಿಮಿತ ಅಂತ ಹೇಳ್ತಾ ಇದ್ದೀನಿ. ನೋಡ್ರಿ, ಇಲ್ಲೊಂದು ಸಮಾಂತರ ಸ್ಪರ್ಶಕ ಆಯಿತು. ನೆಕ್ಸ್ಟ್ ಈ ರೀತಿ ಹಾಕೋಬೋದು, ಈ ರೀತಿ ಹಾಕೋಬೋದು. ಅಪರಿಮಿತ ಅಂದರೆ ವೃತ್ತವು ಹೊಂದಿರಬಹುದಾದ ಸಮಾಂತರ ಸ್ಪರ್ಶಕಗಳ ಗರಿಷ್ಠ ಸಂಖ್ಯೆ ಎಷ್ಟು ಅಂತಂದರೆ ಅಪರಿಮಿತ. ಇವು ಒಂದು ಅಂಕದ ಪ್ರಶ್ನೆಗಳಾಗಿವೆ. ಇನ್ನು ನಾಲ್ಕನೇ ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅಂದರೆ, ಒಂದು ವೃತ್ತ ಸ್ಪರ್ಶಕ ಮತ್ತು ಒಂದು ವೃತ್ತ ಹೊಂದಿರಬಹುದಾದ ಸಾಮಾನ್ಯ ಬಿಂದುವೆ. ಇದು ನೋಡ್ರಿ, ಒಂದು ವೃತ್ತ, ಇದು ಸ್ಪರ್ಶಕ. ವೃತ್ತ ಮತ್ತು ಸ್ಪರ್ಶಕ ಹೊಂದಿರುವಂತಹ ಸಾಮಾನ್ಯ ಬಿಂದು ಏನಂತ ಕರಿತೀವಿ ಅಂದರೆ ಸ್ಪರ್ಶ ಬಿಂದು.
ಸ್ಪರ್ಶ ಬಿಂದು ಅಂತ ಕರಿತೀವಿ. ಇದು ಸ್ಪರ್ಶ ಬಿಂದು. ಇಲ್ಲಿ ಬಿಟ್ಟ ಸ್ಥಳ ಏನು ತುಂಬಬೇಕು ನಾವು? ಸ್ಪರ್ಶ ಬಿಂದು ಅಂತ ತುಂಬಬೇಕು. ಇನ್ನು ನೆಕ್ಸ್ಟ್ ನೋಡ್ರಿ, ಮೂರನೇ ಪ್ರಶ್ನೆ ಏನಿದೆ, ಬಹು ಆಯ್ಕೆ ಪ್ರಶ್ನೆ ಇದೆ. ಮೂರನೇ ಪ್ರಶ್ನೆನೂ ಸಹ 5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ, 5 ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತಕ್ಕೆ ಪಿ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕ PQ. ನೋಡೋಣ, ಕಚ್ಚಾ ಆಕೃತಿಯನ್ನು ನಾನು ಹಾಕ್ತಾ ಇದ್ದೀನಿ. ಕಚ್ಚಾ ಆಕೃತಿ, ಒಂದು ಕಚ್ಚಾ ಆಕೃತಿ ಇದೆ. ಇದು ಕೇಂದ್ರ ಬಿಂದು ಅಂತ ತಿಳ್ಕೊಂಡ್ರೆ ಏನು ಹೇಳ್ಯಾರ, 5 ಸೆಂಟಿಮೀಟರ್ ತ್ರಿಜ್ಯವಿರುವ, ಇದು ಒಂದು 5 ಸೆಂಟಿಮೀಟರ್ ಹಾಕೊಂಡೆ ನಾನು, ಹೌದಾ? ಓ, ಇದಕ್ಕೆ ಏನು ಕೊಡ್ತಾ ಇದ್ದೀನಿ, ಪಿ ಅಂತ ಕೊಡ್ತಾ ಇದ್ದೀನಿ. ಸ್ಪರ್ಶಕ, ಎಳೆದ ಸ್ಪರ್ಶಕ PQ, ಇದು ಸ್ಪರ್ಶಕ, ಇದು ಕ್ಯೂ ಆಯಿತು, PQ ಆಯಿತು. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ, ಓದಿಂದ ಎಳೆದ ರೇಖೆಯನ್ನು ಕ್ಯೂ ಬಿಂದುವಿನಲ್ಲಿ ಸಂಧಿಸುತ್ತದೆ. OQ 12 ಅಂತ ಹೇಳಿದ್ದಾರೆ. ಇದು ಎಷ್ಟಿದೆ? 12 ಇದೆ. OQ 12 centimetre. ಆದರೆ PQ ಅಳತೆ ಎಷ್ಟು ಅಂತ ಕೇಳಿದ್ದಾರೆ. ಮಕ್ಕಳೇ, ಇಲ್ಲಿ 90 ಡಿಗ್ರಿ ಉಂಟಾಗುತ್ತೆ. ನಿಮ್ಗೆ ಗೊತ್ತಿದೆ ಈಗಾಗಲೇ, ಯಾವಾಗಲೂ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತೆ. ಅಂದಾಗ ಇಲ್ಲಿ ಲಂಬಕೋನ, ಎಲ್ಲಿ ಲಂಬಕೋನ ತ್ರಿಭುಜ ಉಂಟಾಗುತ್ತೆ ಅಲ್ಲಿ ಪೈಥಾಗೊರಸ್ ಪ್ರಮೇಯ ಲಾಗು ಆಗುತ್ತೆ. ಅಲ್ಲಿ ಅಪ್ಲೈ ಮಾಡ್ಕೋಬೇಕು ನಾವು ಇದನ್ನು. ಇದು ವಿಕರ್ಣ ಆಗುತ್ತೆ. ಅಂದರೆ ಯಾವುದು ಲಂಬಕೋನಕ್ಕೆ ಅಭಿಮುಖವಾಗಿರುವ ಬಾಹುವನ್ನು ವಿಕರ್ಣ ಅಂತ ಕರಿತೀವಿ. ಅದು ಯಾವುದಾಗುತ್ತೆ? OQ ಆಗುತ್ತೆ. ಇದೇನಾಗುತ್ತೆ? ಪಾದ ಆಗುತ್ತೆ. ಇದು ಎತ್ತರ. ಅಂದರೆ ಪೈಥಾಗೊರಸ್ ಪ್ರಮೇಯ ಏನು ಹೇಳುತ್ತದೆ ಅಂದರೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು, ಇದರ ಮೇಲಿನ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಅಂದರೆ OQ square is equal to OP square plus PQ square, ಹೌದಾ? ಅಂದರೆ ಇದ್ರ ಮೇಲಿನ ವರ್ಗ ಇದು ಎಷ್ಟಿದೆ? 12 ಇದೆ. 12ರ ವರ್ಗ is equal to OP ಎಷ್ಟಿದೆ? 5ರ ವರ್ಗ ಪ್ಲಸ್ ನಮಗೆ ಕಂಡುಹಿಡಿಬೇಕಾದದ್ದು PQ. ಅದನ್ನು ಹಾಗೆ ಬರ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಕೊಳ್ರಿ, 12 12ಲೆ 144, 5 ಐದಲೆ 25. ಇದು ಘಾತ ಎರಡನ್ನು ನಾವು ಐದನ್ನು ಡಬಲ್ ಮಾಡಬೇಕು. 5 ಐದಲೆ 25 ಪ್ಲಸ್ PQ square, right? ಈ 25ನ್ನು ನಾನು ಎಡಗಡೆ ಒಯ್ತಾ ಇದ್ದೀನಿ. ಪ್ಲಸ್ ಇದ್ದದ್ದೇನಾಯಿತು? ಮೈನಸ್ ಆಯಿತು. PQ square is equal to 144 minus 25. 114ರಲ್ಲಿ 5ನ್ನು ಕಳೀರಿ, 9 ಉಳಿತು. ತೊಗೊಂಡಂಥ ಕ್ಯಾರಿ ವಾಪಸ್ ಕೊಡ್ರಿ. 4ರಲ್ಲಿ 3 ಕಳೆದ್ರೆ 1. ನೆಕ್ಸ್ಟ್ ಇಲ್ಲಿ 1 ಉಳಿದಿದೆ, 119. ಇದು ಏನಾಯಿತು? PQ square ಆಯಿತು. ಆದರೆ ನಮಗೆ ಬೇಕಾಗಿರೋದು ಕೇವಲ PQ. PQ ಅಂತಂದರೆ ಇದೇನಾಗುತ್ತೆ? ರೂಟ್ 119. ಇದೇನಿದೆ? ಆಯ್ಕೆ ಡಿ ಆಯ್ಕೆ. ಇನ್ನು ನೆಕ್ಸ್ಟ್ ನೋಡ್ರಿ, ಒಂದು ವೃತ್ತವನ್ನು ರಚಿಸಿ ವೃತ್ತವನ್ನು ರಚಿಸಿ ಕೊಟ್ಟಿರುವ ರೇಖೆಗೆ ಸಮಾಂತರವಾಗಿರುವಂತೆ ವೃತ್ತಕ್ಕೆ ಒಂದು ರೇಖೆಯು ಸ್ಪರ್ಶಕ ಮತ್ತೊಂದು ರೇಖೆಯು ಛೇದಕವಾಗಿರುವಂತೆ ಎರಡು ರೇಖೆಗಳನ್ನು ಎಳೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ನಾನು ಒಂದನ್ನು ಹಾಕ್ತಾ ಇದ್ದೀನಿ. ಏನೇನು ಹಾಕಬೇಕು? ಒಂದು ಸ್ಪರ್ಶಕ ಹಾಕಬೇಕು, ಒಂದು ಛೇದಕ ಹಾಕಬೇಕು. ನೋಡೋಣ, ನಾನು ಇಲ್ಲೊಂದು ಬಳಿ ಇಟ್ಟಿದ್ದೀನಿ, ನೀವು ಕೈವಾರ ತೊಗೊಂಡು ಹಾಕೊಳ್ರಿ. ನೋಡ್ರಿ ಏನು ಹೇಳಿದ್ದಾರೆ, ವೃತ್ತಕ್ಕೆ ಒಂದು ರೇಖೆಯು ಸಮಾಂತರವಾಗಿ ಸ್ಪರ್ಶಕನೂ ಆಗಬೇಕು, ಛೇದಕನೂ ಆಗಬೇಕಂತ ಹೇಳಿದ್ದಾರೆ. ಇದು ವ್ಯಾಸ ತಗೊಂಡೆ. ನೆಕ್ಸ್ಟ್ ಇದಕ್ಕೆ ಸಮಾಂತರವಾಗಿರುವಂತೆ ಸ್ಪರ್ಶಕವನ್ನು ಹಾಕ್ತಾ ಇದ್ದೀನಿ, ರೈಟ್. ನೆಕ್ಸ್ಟ್ ಇನ್ನೊಂದು ಛೇದಕ ಹಾಕ್ತಾ ಇದ್ದೀನಿ. ಈ ರೀತಿ ಸಮಸ್ಯೆಗಳು ನಿಮಗೆ ಬರೋದಿಲ್ಲ. ಇಲ್ಲಿ ನಿಮಗೆ ಛೇದಕ ಸ್ಪರ್ಶಕಗಳ ಕಲ್ಪನೆ ಮಾಡಲಿಕ್ಕೆ ನಿಮ್ಗೆ ಈ ರೀತಿ ಇದನ್ನು ಕೊಟ್ಟಿದ್ದಾರೆ ಸಮಸ್ಯೆ. ಆದರೆ ಇಂಥ ಸಮಸ್ಯೆಗಳು ನಿಮಗೆ ಎಕ್ಸಾಮ್ದಲ್ಲಿ ಬರೋದಿಲ್ಲ. ಬಟ್ ನೀವೇನು ಮಾಡ್ಕೋಬೇಕಂದ್ರೆ ಸ್ಪರ್ಶಕ ಯಾವ ರೀತಿ ಇರುತ್ತೆ, ವೃತ್ತಛೇದಕ ಯಾವ ರೀತಿ ಇರುತ್ತೆ ಅನ್ನೋದು ನಿಮಗೆ ಐಡಿಯಾ ಇರಲೇಬೇಕು. ಇದರ ವಿವರಣೆಯನ್ನು ನಾನು ಈಗಾಗಲೇ ಒಂದು ವಿಡಿಯೋನ ಮುಗಿಸಿದ್ದೀನಿ. ಅದರಲ್ಲಿ ಇದರ ಬಗ್ಗೆ ಸಂಪೂರ್ಣ ವಿಡಿಯೋ ಇದೆ, ಮಾಹಿತಿ ಇದೆ, ಅದನ್ನು ನೀವು ನೋಡ್ಬೋದು. ಇನ್ನು ನೆಕ್ಸ್ಟ್ ನೋಡೋಣ ಏನಿದೆ ಸಮಸ್ಯೆ. ಈಗ 10.1 ಮುಗೀತು. ನೆಕ್ಸ್ಟ್ 10.2ರಲ್ಲಿ ಮೊದಲಿನ ಮೂರು ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳಿವೆ, ಅವುಗಳನ್ನು ಬಿಡಿಸೋಣ. ನೋಡ್ರಿ, ಏನು ಕೊಟ್ಟಿದ್ದಾರೆ ಅಂದರೆ ಒಂದು ಬಿಂದು ಕ್ಯೂದಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದ. ಒಂದು ಬಿಂದು ಕ್ಯೂದಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕದ ಉದ್ದವು 24 ಸೆಂಟಿಮೀಟರ್. ಇಲ್ಲಿ ಒಂದು ನಾನು ಕಚ್ಚಾ ಆಕೃತಿ ಹಾಕ್ತಾ ಇದ್ದೀನಿ, ಹೌದಾ? ಸ್ಪರ್ಶಕದ ಉದ್ದ PQ ಎಷ್ಟು ಕೊಟ್ಟಿದ್ದಾರೆ ಅವರು ಅಂತಂದರೆ 24 ಸೆಂಟಿಮೀಟರ್. ಮತ್ತು ವೃತ್ತ ಕೇಂದ್ರ ಹಾಗೂ ಕ್ಯೂದಿಂದ ನಡುವಿನ ದೂರ, ವೃತ್ತ ಕೇಂದ್ರ ಇದು, ಇದು ಕ್ಯೂ ಇದೆ, ಕ್ಯೂದಿಂದ ನಡುವಿನ ದೂರ ಎಷ್ಟಿದೆ ಅವರು 25 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ, 25 ಸೆಂಟಿಮೀಟರ್. ಆದರೆ ವೃತ್ತದ ತ್ರಿಜ್ಯ ಏನಾಗಿದೆ? OP ಆಗಿದೆ. OP ಎಷ್ಟು? ವೃತ್ತದ ತ್ರಿಜ್ಯ OP ಎಷ್ಟು? ಇಲ್ಲಿ ನಿನ್ನ ಹೇಳಿದ್ದೀನಿ, ಯಾವಾಗಲೂ ನಮ್ಮದೊಂದು ಪ್ರಮೇಯನೇ ಇದೆ, ನಿನ್ನೆ ತಾನೇ ಹೇಳಿ ಮುಗಿಸಿದ್ದೀನಿ. ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿರುತ್ತೆ. ಅಂದರೆ ಇದು PQ ಸ್ಪರ್ಶಕ, OP ಏನಾಗಿದೆ? ತ್ರಿಜ್ಯ. ಇಲ್ಲಿ ಲಂಬಕೋನ ಅಂದರೆ 90 ಡಿಗ್ರಿ ಉಂಟಾಯಿತು. ಲಂಬವಾಗಿದೆ ಅಂದಾಗ 90 ಡಿಗ್ರಿ ಉಂಟಾಗುತ್ತೆ. ನಾ ಹೇಳಿನಿ, ಇಲ್ಲ ಇದು ಒಂದು ಲಂಬಕೋನ ತ್ರಿಭುಜ ಆಯಿತು. ಲಂಬಕೋನ ತ್ರಿಭುಜ ಆದರೆ ಪೈಥಾಗೊರಸನ ಪ್ರಮೇಯ ಅಂದಾಗ ಇಲ್ಲಿ ನೋಡಿದಾಗ ಇಲ್ಲಿ ಲಂಬಕೋನಕ್ಕೆ ಅಭಿಮುಖ ಬಾಹು ಯಾವುದಾಗುತ್ತೆ? OQ ಆಗುತ್ತೆ. ಆದ್ದರಿಂದ ವಿಕರ್ಣದ ಮೇಲಿನ ವರ್ಗ OQ square is equal to OP square plus PQ square.
PQ square. OQ 25 ಇದೆ, 25ರ ವರ್ಗ. OP ಎಷ್ಟಿದೆ ಗೊತ್ತಿಲ್ಲ, ಅದನ್ನು ಕಂಡುಹಿಡಿಬೇಕು. PQ ಎಷ್ಟಿದೆ? 24, 24ರ ವರ್ಗ. 25 25ಲೆ 625 OP square plus 24ರ ವರ್ಗವನ್ನು ಮಾಡಿದಾಗ ಎಷ್ಟು ಆಗುತ್ತೆ ನೋಡೋಣ. ನಿಮಗೆ ಬರದೇ ಹೋದಾಗ ಏನು ಮಾಡಿರಿ, ಈ ರೀತಿ ವರ್ಗವನ್ನು ಮಾಡ್ಕೋರಿ. ನಾಲ್ಕು ನಾಲ್ಕಲೆ 16, ಒಂದು ನಾಲ್ಕು ಏಳು ಎಂಟು ಒಂದು ಒಂಬತ್ತು, ಪ್ಲಸ್ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಆರು, ಒಂಬತ್ತರಾಗ ಎಂಟು ಕಳೆದ್ರೆ, ಸಾರಿ, ಒಂಬತ್ತು ಎಂಟು ಕೂಡಿಸಿದಾಗ ಎಷ್ಟಾಗುತ್ತೆ? 17, ಕೈಲ ಬಂತು 576. ಇದನ್ನು ನೇರವಾಗಿ ಹೇಗೆ ಬರದೆ ಅಂತಂದರೆ, 25 ಯಾವುದೇ ಸಂಖ್ಯೆ ಇದ್ದಾಗ ಅದರ ಬಿಡಿ ಸ್ಥಾನದಲ್ಲಿ 5 ಇತ್ತು ಅಂದ್ ನೋಡ್ರಿ, 25 25. ಈಗ ಐದು ಐದಲೇ ಎಷ್ಟಾಗುತ್ತೆ? 25. ಎರಡು ಸೇಮ್ ಅಂಕಿಗಳು ಇರೋದ್ರಿಂದ ಮುಂದೆ ಬರುವಂಥ ಅಂಕಿ ಏನಿದೆ? 3 ಇದೆ, ಹೌದಾ? ಎರಡರ ನಂತರ ಯಾವ್ದು ಬರುತ್ತೆ? 3. ಎರಡು ಮೂರಲೆ ಆರು, 625. ಈ ರೀತಿನೂ ಸಹ ನೀವು ಮಾಡ್ಕೋಬಹುದು. ಈಗ OP square is equal to, ಇದನ್ನು ಎಡಗಡೆ ಒಯ್ದ್ರಿಂದ ಪ್ಲಸ್ ಇದ್ದದ್ದು ಏನಾಗುತ್ತೆ? ಮೈನಸ್ ಆಗುತ್ತೆ. 625 ಮೈನಸ್ 576. ಇದನ್ನು ಈಗೇನು ಮಾಡಿರಿ ನೀವು, ಇದನ್ನು ಕಳೀರಿ. 625ರಲ್ಲಿ 576 ಕಳೆದಾಗ ಎಷ್ಟು ಬರುತ್ತೆ? 49. ಮಾಡಿ ನೋಡೋಣ. 15ರಲ್ಲಿ 6 ಕಳೀರಿ, 9 ಉಳಿತು, ಕೈಲ ಬಂತು 1, 8 ಆಯಿತು. 12ರಲ್ಲಿ 8 ಕಳೀರಿ, 4 ಉಳಿತು. ಕೊಟ್ಟಂಥ ತೊಗೊಂಡಂಥ ಕ್ಯಾರಿಯನ್ನು ವಾಪಸ್ ಕೊಡೋಣ. 6ರಲ್ಲಿ 6 ಕಳೆದ್ರೆ 0, OP square. ಇನ್ನು OP ಅಂತಂದಾಗ ಇದು ಒಂದು ವರ್ಗ ಸಂಖ್ಯೆ. 49ರ ವರ್ಗಮೂಲ ಎಷ್ಟಾಗುತ್ತೆ? 7 ಸೆಂಟಿಮೀಟರ್. ಏಳು ಏಳೇ 49. ತ್ರಿಜ್ಯ ಎಷ್ಟಾಯಿತು? 7 ಸೆಂಟಿಮೀಟ್ರ್ ಆಯಿತು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಎರಡನೇ ಪ್ರಶ್ನೆಯನ್ನು ನೋಡೋಣ. POQ 110 degree, POQ 110 degree, O ಕೇಂದ್ರವುಳ್ಳ ವೃತ್ತಕ್ಕೆ TP ಮತ್ತು TQ ಸ್ಪರ್ಶಕಗಳಾಗಿವೆ. ಹಾಗಾದರೆ ಕೋನ PTQ ಇದದ್ದು ಎಷ್ಟಿದೆ ಅಂತ ಕೇಳಿದ್ದಾರೆ. PTQ ಎಷ್ಟಿದೆ? ಆಯ್ಕೆಗಳು ನೋಡ್ರಿ, 60 ಡಿಗ್ರಿ, ನೆಕ್ಸ್ಟ್ 40 ಡಿಗ್ರಿ, ಇದು 70 ಡಿಗ್ರಿ, 80 ಡಿಗ್ರಿ. ಇವುಗಳನ್ನು ನೋಡಿದಾಗ ಇಲ್ಲಿ ನಮಗೆ ಎರಡು ವಿಧಾನದಿಂದ ಇದನ್ನು ಆನ್ಸರನ್ನು ಕಂಡುಹಿಡಿಬೋದು. ಯಾವ ರೀತಿ ಅಂದರೆ, OPTQ ಒಂದು ಚತುರ್ಭುಜ ಅಂತ ತಿಳ್ಕೊಂಡ್ರೆ, OPTQ ಒಂದು ಚತುರ್ಭುಜ, ಅದನ್ನು ಮಾಡಿ ನೋಡೋಣ. OPTQ ಚತುರ್ಭುಜ, ಚತುರ್ಭುಜದ ಒಳಕೋನಗಳ ಮೊತ್ತ ಎಷ್ಟು ಡಿಗ್ರಿ ಸಮ? 360 ಡಿಗ್ರಿ ಸಮ. ಅಂದರೆ ಕೋನ P plus ಕೋನ T plus ಕೋನ Q plus ಕೋನ O is equal to ಎಷ್ಟಾಗುತ್ತೆ? 360 ಡಿಗ್ರಿ.
ಪಿ ಎಷ್ಟಿದೆ? 90 ಡಿಗ್ರಿ. ಪಿ ಮತ್ತು ಕ್ಯೂ ಯಾವಾಗಲೂ 90 ಡಿಗ್ರಿ ಇರ್ತವೆ, ಯಾಕಂದರೆ ತ್ರಿಜ್ಯವು, ಒಂದು ವೃತ್ತದ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ. ಅಂದರೆ 90 ಡಿಗ್ರಿ ಪ್ಲಸ್ ಟಿ ಕಂಡುಹಿಡಿಬೇಕು, ಅದನ್ನು ಹಾಗೆ ಇಡ್ತಾ ಇದ್ದೀನಿ. ಕ್ಯೂ ಎಷ್ಟಿದೆ? ಅದು ಸಹ 90 ಡಿಗ್ರಿ. ಓ ಕೊಟ್ಟಿದ್ದಾರೆ 110 ಡಿಗ್ರಿ is equal to 360. 9 9 180, 180 plus 110 ಎಷ್ಟಾಗುತ್ತೆ? 9 290ಆಯಿತು. 290 ಪ್ಲಸ್ ಕೋನ ಟಿ is equal to 360. ಕೋನ ಟಿ is equal to 360 minus 290. ಇದನ್ನು ನಾ ಏನು ಮಾಡಿದೆ? ಬಲಗಡೆ ತಂದೆ. ಏನಾಗುತ್ತೆ ಅಂದರೆ ಪ್ಲಸ್ ಇದ್ದದ್ದು ಮೈನಸ್. 360ರಲ್ಲಿ 290ನ್ನು ಕಳೀರಿ, ಎಷ್ಟು ಬರುತ್ತೆ ಅಂತಂದರೆ 70 ಡಿಗ್ರಿ. ಆಯ್ಕೆ ಏನಾಗುತ್ತೆ? ಸಿ ಆಯ್ಕೆ ಆಗುತ್ತೆ. ಇಲ್ಲ, ಇನ್ನೊಂದು ವಿಧಾನ ಅಂತಂದರೆ ಈಸಿ ಇದೆ. ಯಾವ ಯಾವ ರೀತಿ ಇದೆ ಅಂದರೆ ಕೋನ POQ plus ಕೋನ PTQ is equal to 180 degree. ಈ ಕೋನ ಪ್ಲಸ್ ಈ ಕೋನ ಕೂಡಿಸಿದಾಗ ಎಷ್ಟಾಗುತ್ತೆ? 180ಆಗುತ್ತೆ. ಕೋನ POQ 110 degree plus ಕೋನ PTQ is equal to 180. ಇದನ್ನು ಬಲಗಡೆ ಒಯ್ಯಿರಿ, ಪ್ಲಸ್ ಇದ್ದದ್ದೇನಾಯಿತು? ಮೈನಸ್ ಆಯಿತು. 180ರಲ್ಲಿ 110ನ್ನು ಕಳೀರಿ, ಎಷ್ಟು ಬರುತ್ತೆ? 70 ಡಿಗ್ರಿ. ಎರಡು ವಿಧಾನದಿಂದ ನಾನು ಏನು ಮಾಡಿದೆ? ಈ ಸಮಸ್ಯೆಯನ್ನು ಬಿಡಿಸಿದೆ, ಹೌದಲ್ವಾ? ಎರಡು ಉತ್ತರನೂ ಏನಾಗಿದೆ? 70 ಡಿಗ್ರಿ, 70 ಡಿಗ್ರಿ. ಅಂದರೆ ಸಿ ಆಯ್ಕೆ ಆಯಿತು. ಇನ್ನು ನೆಕ್ಸ್ಟ್ ಸಮಸ್ಯೆ ನೋಡ್ರಿ, ಮೂರನೆಯ ಪ್ರಶ್ನೆ ಏನಿದೆ? ಓ ವೃತ್ತ ಕೇಂದ್ರವಿರುವ ಒಂದು ವೃತ್ತಕ್ಕೆ ಪಿ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾದ PA ಮತ್ತು PBಗಳ ನಡುವಿನ ಕೋನ 80 ಡಿಗ್ರಿ. ಒಂದು ವೃತ್ತ ಕೊಟ್ಟಿದ್ದಾರೆ ನೋಡ್ರಿ, PA PA PB, O ಕೇಂದ್ರವುಳ್ಳ ವೃತ್ತ, ಹೌದಾ? ಇಲ್ಲೇನಾಗಿದೆ? PA ಮತ್ತು PBಗಳ ನಡುವಿನ ಕೋನ 80 ಡಿಗ್ರಿ. ಇದು 80 ಅಂತ ಹೇಳಿದ್ದಾರೆ. ಆದರೆ ಕೋನ POA ನೋಡ್ರಿ, ಇಲ್ಲೊಂದು ರಚನೆ ಮಾಡ್ಕೋಬೇಕು. PO ಇದನ್ನು ಕಂಡುಹಿಡಿಬೇಕಾಗಿದೆ, ಈ ಕೋನ ಕಂಡುಹಿಡಿಬೇಕಾಗಿದೆ. POA ಈ ಕೋನ. ಇಲ್ಲಿ ನೋಡ್ರಿ, ಈ ಒಂದು ರೇಖೆಯನ್ನು ಎಳೆದಾಗ ಕೋನ ಪಿಯ ಕೋನಾರ್ಧಕ ರೇಖೆ OP ಆಗುತ್ತೆ, ಹೌದಾ? OPಯು ಕೋನ ಪಿಯ ಕೋನಾರ್ಧಕ ರೇಖೆಯಾಗಿದೆ, ಕೋನಾರ್ಧಕ ರೇಖೆಯಾಗಿದೆ.
ಕೋನಾರ್ಧಕ ರೇಖೆ ಅಂದಾಗ ಇಲ್ಲಿ ಕೋನ ಎಷ್ಟಾಗುತ್ತೆ? BPO ಕೋನ BPO is equal to 40 degree ಆಯಿತು. 80 ಡಿಗ್ರಿ ಇದ್ದದ್ದನ್ನು ಅರ್ಧ ಅರ್ಧ ಮಾಡ್ಕೊತಿದ್ದು, ಹೌದಾ? ಅಂದಾಗ ಇದು ಕೋನ BPO 40 degree, ಕೋನ OBP is equal to 90 degree. ಯಾಕಂದರೆ ತ್ರಿಜ್ಯ ಸ್ಪರ್ಶಕಕ್ಕೆ ಲಂಬ, ಲಂಬ ಸ್ಪರ್ಶಕ ಪ್ರಮೇಯದ ಪ್ರಕಾರ. ಆದ್ದರಿಂದ ಇದು 90 ಡಿಗ್ರಿ ಆಯಿತು. ನಮಗೆ ಬೇಕಾಗಿರೋದೇನಿದೆ? POB, ಕೋನ POB is equal to ಎಷ್ಟು? ಅಥವಾ ಅವ್ರೇನು ಹೇಳಿದ್ದಾರೆ? POA ಈ ರೀತಿ ತಗೊಂಡ್ರು ಬರುತ್ತೆ, ಹೌದಾ? ಈ ರೀತಿ ಹೇಳಿದ್ದಾರೆ, ಇದನ್ನು ಕೇಳಿದ್ದಾರೆ ಅವರು. ಇಲ್ಲ, ಇದನ್ನೇನು ಮಾಡೋಣ, ಹೆಸರೇ ಚೇಂಜ್ ಮಾಡಿಬಿಡೋಣ, ರೈಟ್? POA ನೋಡ್ರಿ, ಇನ್ನೊಂದು ಸಾರಿ ಮಾಡ್ಕೊಂಡ್ಬಿಡೋಣ. ಹೆಸರು ಚೇಂಜ್ ಮಾಡೀನಿ, ಹೀಗಾಗಿ ಇದಾಗ್ತಾ ಇದೆ, ಕನ್ಫ್ಯೂಷನ್ ಬೇಡ. ಇಲ್ಲಿ ಒಂದು ರಚನೆ ಮಾಡ್ಕೊಂಡಿವಿ. ಇದನ್ನು 80 ಇದ್ದದ್ದು ಏನಾಯಿತು? 40 40. ನೆಕ್ಸ್ಟ್ BAO, ಇದು P ಆಯಿತು. ಕೋನ OPA is equal to 40 degree, ಕೋನ PAO is equal to ಎಷ್ಟಾಗುತ್ತೆ? ಇದು 90 ಡಿಗ್ರಿ. ನಮಗೆ ಕಂಡುಹಿಡಿಬೇಕಾದ್ದು POA, ಕೋನ POA is equal to ಎಷ್ಟು ಡಿಗ್ರಿ, ಹೌದಾ? ಈಗ ತ್ರಿಭುಜ OPAದಲ್ಲಿ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿ. ಆದ್ದರಿಂದ AOP ಅಥವಾ POA plus ಕೋನ OAP plus ಕೋನ APO is equal to 180. POA ಕಂಡುಹಿಡಿಬೇಕಾದದ್ದನ್ನು ಹಾಗೆ ಬರೆದುಕೊಳ್ತಾ ಇದ್ದೀನಿ. OAP 90 degree, ಇದು 40 ಡಿಗ್ರಿ is equal to 180. ಕೋನ POA is equal to 90ರಲ್ಲಿ 40ನ್ನು ಕೂಡಿಸ್ಕೋರಿ, ಎಷ್ಟಾಗುತ್ತೆ? 130 ಡಿಗ್ರಿ. 180 ಇದನ್ನು ಬಲಗಡೆ ತಂದಾಗ ಎಷ್ಟಾಗುತ್ತೆ? 180ರಲ್ಲಿ ಪ್ಲಸ್ ಇದ್ದದ್ದು ಮೈನಸ್ ಆಯಿತು. 180ರಲ್ಲಿ 130 ಕಳೆದ್ರೆ ಎಷ್ಟು ಬಂತು? 50 ಡಿಗ್ರಿ. ಅಂದರೆ ಇದು ಎಷ್ಟಾಯಿತು? 50 ಡಿಗ್ರಿ ಆಯಿತು. ನೋಡ್ಕೊಳ್ರಿ, ಇದರಲ್ಲಿ ಅಂದಾಗ ಆಯ್ಕೆ ಎ ಆಯ್ಕೆ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗಳನ್ನು ನೋಡೋಣ.
ನಾಲ್ಕನೆಯ ಪ್ರಶ್ನೆ, ಒಂದು ವೃತ್ತದ ವ್ಯಾಸದ ಅಂತ್ಯಬಿಂದುವಿನಲ್ಲಿ ಎಳೆದ ಸ್ಪರ್ಶಕಗಳು ಪರಸ್ಪರ ಸಮಾಂತರವಾಗಿವೆ ಎಂದು ಸಾಧಿಸಿ. ಒಂದು ವೃತ್ತದ ವ್ಯಾಸ, ವ್ಯಾಸ ಅಂತಂದರೆ ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುವಂತಹ ಒಂದು ರೇಖಾಖಂಡಕ್ಕೆ ನಾವೇನಂತೀವಿ? ವ್ಯಾಸ. ಇಲ್ಲಿ ವ್ಯಾಸವನ್ನು ಹಾಕ್ತಾ ಇದ್ದೀನಿ ನೋಡ್ಕೊಳ್ರಿ. ಕೇಂದ್ರ ಬಿಂದು ಆಗಿದೆ ಅಂದರೆ ಇದು ವ್ಯಾಸ, ರೈಟ್? ಇದು ಎ ಅಂತ ಕೊಡ್ತಾ ಇದ್ದೀನಿ, ಇದಕ್ಕೆ ಬಿ ಅಂತ ಕೊಡ್ತಾ ಇದ್ದೀನಿ, ರೈಟ್? ಎ ಬಿ ಆಯಿತು. ಇಲ್ಲಿ ಈ ವ್ಯಾಸದ ಅಂತ್ಯ ಬಿಂದುಗಳಲ್ಲಿ ಸ್ಪರ್ಶಕ ಇದೆ. ಇದು ಒಂದು ಸ್ಪರ್ಶಕ, ಇದು ಒಂದು ಸ್ಪರ್ಶಕ, ರೈಟ್? ಇವಕ್ಕೊಂದು ಹೆಸರು ಕೊಡೋಣ. ಏನಂತ ಕೊಡೋಣ? PQ ಮತ್ತು RS. PQ ಮತ್ತು RS ಅಂತ ಕೊಡೋಣ, ರೈಟ್? PQ ಮತ್ತು RS ಅಂತ ಕೊಟ್ಟೆ. ಇಲ್ಲಿ ಉತ್ತರ AB ವ್ಯಾಸ, ಹೌದಾ? PQ ಮತ್ತು RSಗಳು, RS ಸ್ಪರ್ಶಕಗಳು ಇವು ಕ್ರಮವಾಗಿ ಎ ಮತ್ತು ಬಿ ಬಿಂದುವಿನಲ್ಲಿ ಸ್ಪರ್ಶಿಸುವೆ, ಹೌದಾ? ಇಲ್ಲಿ ಏನಾಗುತ್ತೆ? OA ಮತ್ತು OB ತ್ರಿಜ್ಯಗಳಾಗಿವೆ. OA ಮತ್ತು OB ತ್ರಿಜ್ಯಗಳಾಗಿವೆ. OA OB. ಈಗ ನೋಡ್ರಿ, ಯಾವಾಗಲೂ ನಮ್ದು ಏನಿದೆ ಪ್ರಮೇಯದ ಪ್ರಕಾರ, ಪ್ರಮೇಯ ಈಗಾಗಲೇ ಸಾಧಿಸಿವಿ ನಾವು. ಪ್ರಮೇಯದ ಪ್ರಕಾರ ಏನಿದೆ? ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬ ಅಂದಾಗ OA ಲಂಬ PQ, OA ಲಂಬ PQ, OB ಲಂಬ RS. ಇಲ್ಲಿ ಲಂಬಗಳು ಆದವು ಅಂದ್ರೆ ಅಲ್ಲಿ ಎಷ್ಟು ಡಿಗ್ರಿ ಉಂಟಾಗುತ್ತೆ? ಕೋನ 90 ಡಿಗ್ರಿ. ನೋಡ್ರಿ, ಕೋನ PAO, ಕೋನ PAO is equal to ಕೋನ QAO, ಕೋನ QAO is equal to ಕೋನ RBO, ಕೋನ RBO, ಕೋನ SBO, ಕೋನ is equal to ಕೋನ SBO is equal to 90 degree. ನೋಡ್ರಿ, ನಾಲ್ಕು ಕೋನಗಳು ಎಷ್ಟು ಡಿಗ್ರಿ ಸಮ ಆದವು? 90 ಡಿಗ್ರಿ. ಯಾಕಂದರೆ ತ್ರಿಜ್ಯವು ಸ್ಪರ್ಶಕಕ್ಕೆ ಲಂಬವಾಗಿವೆ ಅಂದಾಗ ಅಲ್ಲಿ 90 ಡಿಗ್ರಿ ಉಂಟಾದವು. ಇಲ್ಲಿ ನೋಡ್ರಿ, ಕೋನ PAO is equal to SBO ಅಂತ ಬರಿಬೋದು, ಕೋನ SBO. ಅದೇ ರೀತಿ ಕೋನ QAO is equal to ಕೋನ QAO is equal to RBO, ಕೋನ RBO ಇವು ಏನು ಅಂತಂದರೆ ಪರ್ಯಾಯ ಕೋನಗಳು. ಪರ್ಯಾಯ ಕೋನಗಳು ಅಂದಾಗ ಇವು ಪರ್ಯಾಯ ಕೋನಗಳು ಯಾವಾಗ ಸಮ ಇರ್ತಾವ ಅಂತಂದರೆ ಈ ಎರಡೂ ರೇಖೆಗಳು ಯಾವ್ಯಾವು, ಈ ಸ್ಪರ್ಶಕಗಳು ಸಮಾಂತರವಾಗಿದ್ದಾಗ ಮಾತ್ರ ಏನಾಗಿರ್ತಾವ, ಇವು ಪರ್ಯಾಯ ಕೋನಗಳು ಸಮ ಇರ್ತಾವ. ಆದ್ದರಿಂದ ಏನಂತ ಬರೀಬೇಕು? PQ ಸಮಾಂತರ RS, PQ ಸಮಾಂತರ RS, PQ ಸಮಾಂತರ RS ಆಗುತ್ತೆ. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡಿ. ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ ಎಂದು ಸಾಧಿಸಿ. ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು, ನೋಡ್ಕೊಳ್ರಿ ಚಿತ್ರ ಇದು, ಇದು ಸ್ಪರ್ಶಕ, ರೈಟ್? ಎ ಅಂತ ಕೊಡೋಣ, ಬಿ ಅಂತ ಕೊಡೋಣ, ಇಲ್ಲಿ ಪಿ ಅಂತ ಕೊಡ್ತಾ ಇದ್ದೀನಿ. ಇದು ಓ ತ್ರಿಜ್ಯ ಇದು, ರೈಟ್? ಇಲ್ಲಿ ಒಂದು ನಾನು ರಚನೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್, ರೈಟ್, ಇದನ್ನೊಂದು ರಚನೆ ಮಾಡ್ಕೊಂಡಿದ್ದೀನಿ. ಕ್ಯೂ, ಇದು ಆರ್. ಇಲ್ಲಿ ನೋಡಿ ಏನಿದೆ ಅಂತಂದರೆ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು ವೃತ್ತದ ಕೇಂದ್ರದ ಮೂಲಕ, ವೃತ್ತದ ಇದು ಕೇಂದ್ರ ಬಿಂದು, ಕೇಂದ್ರದ ಮೂಲಕ ಹಾದು ಹೋಗುತ್ತದೆ ಎಂದು ಸಾಧಿಸಿ ಅಂತ ಹೇಳಿದರೆ ಇಲ್ಲಿ ನಾವೇನು ಮಾಡ್ಕೊಳ್ಳೋಣ, ಸಾಧನೆ ಏನಂತ ನೋಡೋಣ. ಇಲ್ಲಿ ಸಾಧನೆ ಏನಂತ ಬರಿಬಹುದು ಅಂದರೆ ಪಿ ಬಿಂದುವಿನಲ್ಲಿ ಎಳೆದ ಲಂಬವು, ಪಿ ಬಿಂದುವಿನಲ್ಲಿ ಎಳೆದ ಲಂಬವು ವೃತ್ತದ ಕೇಂದ್ರದ ಮೂಲಕ ಹಾದು ಹೋಗದೆ, ನಾವು ಅದನ್ನು ಊಹಿಸ್ಕೊಳ್ಳೋಣ, ಹಾದು ಹೋಗದೆ ಇದ್ದಲ್ಲಿ ಇನ್ನೊಂದು ಬಿಂದು ಯಾವುದು? ಕ್ಯೂ ಬಿಂದು, ಕ್ಯೂ ಮೂಲಕ ಹಾದು ಹೋಗಲಿ, ಅದು QP ಮತ್ತು OP ಸೇರಿಸಿದೆ. ಹೌದಾ? ಇವುಗಳನ್ನು ನಾವು ಇದು ಅಂತ ತಿಳ್ಕೊಳ್ಳೋಣ, ಇದನ್ನು ತಿಳ್ಕೊಂಡು ಅದನ್ನು ನಂತರ ಇದನ್ನು ಸಾಧಿಸೋಣ. ಹೌದಾ? ಈಗ ನೀವು ವಾಸ್ತವ ಸಂಖ್ಯೆಗಳಲ್ಲಿ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಬೇಕಾದ್ರೆ ಮೊದಲು ನೀವು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಂಡು ಅದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸ್ತೀರಿ. ಹೌದಾ? ಮೊದಲು ಊಹಿಸಿಕೊಂಡು ಅದನ್ನು ಸಾಧಿಸ್ತೀವಲ್ಲ, ಅದೇ ಥರ ಇಲ್ಲಿನೂ ಸಹ ನಾವು ಸಾಧನೆ ಮಾಡಬೇಕು. ಇಲ್ಲೇನಂತ ಬರೆಯೋಣ, ಪಿ ಬಿಂದುವಿನಲ್ಲಿ ಎಳೆದ ಲಂಬ ವೃತ್ತ ಕೇಂದ್ರದ ಮೂಲಕ ವೃತ್ತ ಕೇಂದ್ರದ ಮೂಲಕ, ವೃತ್ತ ಕೇಂದ್ರದ ಓ ಮೂಲಕ ಅಂತ ತಗೊಳ್ಳೋಣ. ಓ ಮೂಲಕ ಹಾದು ಹೋಗದೆ ಇದ್ದಲ್ಲಿ ಇನ್ನೊಂದು ಬಿಂದು ಯಾವ್ದು ತಗೊಂಡಿವಿ ಇಲ್ಲಿ ನಾವು? ಕ್ಯೂ ಅಂತ. ಇನ್ನೊಂದು ಬಿಂದು ಕ್ಯೂ ಮೂಲಕ ಹಾದು ಹೋಗಲಿ. ಇಲ್ಲಿ ನಂತರ ಕ್ಯೂ ಪಿ ಮತ್ತು OP ಸೇರಿಸಿ, ಕ್ಯೂ ಪಿ ಮತ್ತು OP ಸೇರಿಸಿ. ಇಲ್ಲಿ OPಯು AB ಸ್ಪರ್ಶಕದ ಸ್ಪರ್ಶ ಬಿಂದು ಪಿಯಿಂದ ಎಳೆದ ತ್ರಿಜ್ಯ, ಹೌದಾ? ಆದ್ದರಿಂದ ಏನಾಗುತ್ತೆ? OP ಲಂಬ AB, OP ಲಂಬ AB ಆಗುತ್ತೆ. ಅಂದಾಗ ಕೋನ OPA is equal to ಎಷ್ಟು ಡಿಗ್ರಿ ಆಯಿತು? ಲಂಬ ಎಳೆದಾಗ OPA ಬೆಲೆ OPA 90 degree ಆಯಿತು, ಹೌದಾ? OPA 90 degree ಆದರೆ ಇಲ್ಲಿ ನಾವೊಂದು ಬೇರೆ ಕನ್ಸ್ಟ್ರಕ್ಷನ್ ಮಾಡ್ಕೊಂಡಿವಿ, RPA is equal to 90 degree. ಇಲ್ಲಿ ನಾವು PQ ಲಂಬ AB ಅಂತ ಊಹಿಸಿಕೊಂಡಾಗ, PQ ಲಂಬ AB ಅಂತ ಊಹಿಸಿಕೊಂಡಾಗ ಏನಾಗುತ್ತೆ? ಇದು RPA 90 degree ಆಗುತ್ತೆ, ಹೌದಾ? ಆದ್ದರಿಂದ ಇದು ಪಿ ಬಿಂದು ಕ್ಯೂ ಬಿಂದುವಿನಲ್ಲಿ ಐಕ್ಯವಾದರೆ ಮಾತ್ರ ಸಾಧ್ಯ, ಐಕ್ಯವಾದರೆ ಮಾತ್ರ ಸಾಧ್ಯ, ಐಕ್ಯವಾದರೆ ಮಾತ್ರ ಸಾಧ್ಯ. ಆದ್ದರಿಂದ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶ ಬಿಂದುವಿನಲ್ಲಿ ಸ್ಪರ್ಶಕಕ್ಕೆ ಎಳೆದ ಲಂಬವು, ಸ್ಪರ್ಶಕಕ್ಕೆ ಎಳೆದ ಲಂಬವು ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ, ವೃತ್ತ ಕೇಂದ್ರದ ಮೂಲಕ ಹಾದು ಹೋಗುತ್ತದೆ. ಮಕ್ಕಳೇ, ಈ ಒಂದು 10.1 ಮತ್ತು 10.2ರಲ್ಲಿ ನಾನು 10.1ರ ಸಮಸ್ಯೆಗಳನ್ನು ಬಿಡಿಸಿದೆ. 10.2ರಲ್ಲಿ 5 ಪ್ರಶ್ನೆಗಳನ್ನು ಬಿಡಿಸಿದ್ದೇನೆ. ನಾಳೆ ಮುಂದುವರಿದ ಭಾಗವನ್ನು 6ನೇ ಪ್ರಶ್ನೆಯಿಂದ ನಾನು ಏನು ಮಾಡ್ತಾ ಇದ್ದೀನಿ, ವೃತ್ತದ ಘಟಕದಲ್ಲಿ ಪುನಃ ನಾನು 6ನೇ ಪ್ರಶ್ನೆಯಿಂದ ಮುಗಿಯುವವರೆಗೂ ಅಲ್ಲಿರುವಂಥ ಸಮಸ್ಯೆಗಳನ್ನು, ಎಲ್ಲ ಸಮಸ್ಯೆಗಳನ್ನು ಬಿಡಿಸ್ತಾ ಇದ್ದೀನಿ. ಸರಿಯಾದ ಸಮಯಕ್ಕೆ ನಾಳೆ ನೀವು 7 ಗಂಟೆಗೆ ಜಾಯಿನ್ ಆಗಿ ಉಳಿದ ಸಮಸ್ಯೆಗಳನ್ನು ಡಿಸ್ಕಸ್ ಮಾಡೋಣ. ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಆಗಿ. ಮುಂಬರುವ ದಿನಗಳಲ್ಲಿ ಹಲವಾರು ವಾರ್ಷಿಕ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ದೀನಿ. ಇದರಿಂದ ತಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳ ಗಳಿಸಲು ಸಹಾಯಕ ಆಗುತ್ತೆ. ಮತ್ತು ಈ ಒಂದು ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಅವರು ಸಹ ವಿಷಯದ ಬಗ್ಗೆ ಹೆಚ್ಚು ಹೆಚ್ಚು ವಿಷಯ ನಾಲೆಜನ್ನು ಪಡೆದುಕೊಳ್ಳಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.